Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸುವುದೇನೆಂದರೆ, ಡಾಕ್ಟರ್ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿ ಏಕಸದಸ್ಯ ಆಯೋಗದಲ್ಲಿ ಛಲವಾದಿ ಜನಾಂಗಕ್ಕೆ ತಾರತಮ್ಯ ಎಸಗಿರುವುದರಿಂದ ಅದರಲ್ಲಿ ಸುಮಾರು ಛಲವಾದಿ ಬಲಗೈ ಸಂಬಂಧಿತ ಜಾತಿಗಳು 49 ಜಾತಿಗಳು ಒಳಪಡುತ್ತಿದೆ. ಆ ಎಲ್ಲ ಜಾತಿಗಳನ್ನು ಛಲವಾದಿ ಅಂತೇಳಿ ನಮೂದಿಸಬೇಕಂತೇಳಿ ನಾಗಮೋಹನ್ ದಾಸ್ ಒಳ ಮೀಸಲಾತಿ ಸಮಿತಿ ಇವರಿಗೆ ನಮ್ಮ ಛಲವಾದಿ ಮಹಾಸಭಾ ರಾಜ್ಯ ಸಮಿತಿ ಮತ್ತು ಛಲವಾದಿಗೆ ಸಂಬಂಧಪಟ್ಟಂತ ವಿವಿಧ ಸಂಘಟನೆಗಳು, ರಾಜ್ಯ ಮುಖಂಡರುಗಳು ಎಲ್ಲರೂ ಸೇರಿಕೊಂಡು ನಾಗಮೋಹನ್ ದಾಸ್ ಆಯೋಗದವರಿಗೆ ಮನವರಿಕೆ ಮಾಡಿ ಮತ್ತು ಮನವಿ ಪತ್ರಗಳನ್ನು ಸಲ್ಲಿಸಿದ್ರು ಸಹ ಆ ಎಲ್ಲ ಛಲವಾದಿಗೆ ಸೇರ್ಪಟ್ಟಂತ ಪಂಗಡಗಳನ್ನು ಒಂದು ಕಡೆ ಸೇರಿಸಿ ಅಂತೇಳಿ ನಾವೆಲ್ಲರೂ ಮನವಿ ಪತ್ರಗಳನ್ನು ಅವರಿಗೆ ಸಲ್ಲಿಸಿದಾಗೂ ಕೂಡ ಅದನ್ನು ಸರಿಯಾಗಿ ಪರಿಗಣಿಸಲಾರದೆ ನಮಗೆ ಈ ರೀತಿಯಾಗಿ ಅನ್ಯಾಯವಾಗಿದೆ ಅಂತೇಳಿ ನಾವು ಇವತ್ತು Ballari ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ನಾವು ಮನವಿ ಪತ್ರವನ್ನು ಸಲ್ಲಿಸುತ್ತೇವೆ.
Ballari ಜಿಲ್ಲಾ ಛಲವಾದಿ ಮಹಾಸಭಾದ ಅಧ್ಯಕ್ಷರು. ನಮ್ಮ ಹೋರಾಟ ಇಷ್ಟೇ, ನಾವು ಅವ್ರ ಕಮ್ಮಿ ಇವ್ರು ಹೆಚ್ಚಂತ ಹೇಳಕ್ ನಾವು ತಯಾರಿಲ್ಲ. ಮಾನ್ಯ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿ ಏಕಸದಸ್ಯ ಪೀಠ ಮಾಡಿದಾಗ ನಮಗೆ ಸಂಬಂಧಪಟ್ಟಂತ ಜಾತಿಗಳು ಇವತ್ತು ಒಲಿ ಅಂತಾರೆ, ಛಲವಾದಿ ಅಂತಾರೆ, ಚೆನ್ನದಾಸರು ಇದ್ದಾರೆ ನಮ್ಮಲ್ಲಿ, ಆದಿ ದ್ರಾವಿಡದವರು ಇದ್ದಾರೆ, ಆದಿ ಕರ್ನಾಟಕ ಸಹ ನಾವು ಇದೀವಿ, ನಮ್ಮ ಸರ್ಟಿಫಿಕೇಟ್ಗಳು ಇದಾವೆ ಆದಿ ಕರ್ನಾಟಕ ಅಂತೇಳಿ. ಅವೆಲ್ಲ ಜಾತಿಗಳೆಲ್ಲ ಬಿಟ್ಟು ಬರೇ ಛಲವಾದಿ ಒಂದು ಬ್ಯಾಗಾರ ಇಂಥ ಇಷ್ಟೇ ಮಾಡಿ ಕೊಟ್ಟಿದ್ದಾರೆ ಅವರು. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ನಮಗೆ ಸಂಬಂಧಪಟ್ಟಂತ ಜಾತಿಗಳು, ನಮ್ಮ ಛಲವಾದಿಗೆ ಸಂಬಂಧಪಟ್ಟಂತ ಜಾತಿಗಳು ಬ್ಯಾಗರ್ ಇರ್ಬೋದು, ಒಲೆ ಇರ್ಬೋದು, ಮತ್ತೆ ಯಾವ ಆದಿ ದ್ರಾವಿಡ ಇರ್ಬೋದು, ಇವರೆಲ್ಲ ಸೇರಿಸಿ ಒಟ್ಟು ಮಾಡಿ ಒಟ್ಟು ಮಾಡಿ ಒಟ್ಟು ಮಾಡಿ ನಮ್ದು ತೋರಿಸಿ ನಮ್ಮ ಜನಸಂಖ್ಯೆ ಎಷ್ಟೈತೆ ಅಂತೇಳಿ ನಮ್ಮ ವಾದ. ಅವ್ರು ಏನ್ ಮಾಡಿದಾರೆ ಅಂದ್ರೆ ಛಲವಾದಿಗಳದ್ದು ಒಂದು ಲಿಸ್ಟ್ ಬೇರೆ ಮಾಡಿದ್ದಾರೆ, ಆದಿ ದ್ರಾವಿಡ ಒಂದು ಲಿಸ್ಟ್ ಅಂತ ಬೇರೆ ಮಾಡಿದ್ದಾರೆ, ಬಲಗಾಯಿ ಸಮಾಜ ಅಂತ ಒಂದು ಲಿಸ್ಟ್ ಮಾಡಿದ್ದಾರೆ, ಬ್ಯಾಗರ್ ಅಂತೇಳಿ ಒಂದು ಮಾಡಿದ್ದಾರೆ. ಈ ರೀತಿ ಮಾಡೋದು ಇವೆಲ್ಲ ಹೇಳ್ತಾ ಇದ್ರಲ್ಲ, ಅವೆಲ್ಲ ಸೇರಿ ಛಲವಾದಿನೇ. ಮಾಲಾದಾಸರು ಇದ್ದಾರೆ, ಚೆನ್ನದಾಸರು ಇದ್ದಾರೆ, ಇವೆಲ್ಲ ಸೇರಿ ಛಲವಾದಿನೇ. ಅವ್ರು ಏನ್ ಮಾಡಿದಾರೆ ಅಂದ್ರೆ ನಾಗಮೋಹನ್ ದಾಸ್ ಅವರು ಒಂದು ಒಂದು ಕೈ ಬೆರಳೆಣಿಸಷ್ಟು ಮಾತ್ರ ಛಲವಾದಿ ಸೇರಿಸಿ ಬಲಗೈ ಸಮಾಜಕ್ಕೆ ಸೇರಿಸಿ ಉಳಿದಿದ್ದ ಕೈ ಬಿಟ್ಟಿದ್ದಾರೆ. ಅವನು ಸಹ ಸೇರ್ಸರಂತ ನಮ್ಮ ಹೋರಾಟ.
Thank you sir. ರಾಜ್ಯ ಮಟ್ಟದಲ್ಲಿ ಯಾವ ರೀತಿ ನಡೀತಾ ಇದೆ ಇದ್ರ ಬಗ್ಗೆ ಚರ್ಚೆ?
ರಾಜ್ಯ ಮಟ್ಟದಲ್ಲಿ ನಮ್ಮ ಛಲವಾದಿ ರಾಜ್ಯ ಅಧ್ಯಕ್ಷರೇನಿದಾರಲ್ಲ, ಈ ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಹೋರಾಟ ಮಾಡ್ರಿ, ನಾಳೆ ಮನವಿ ಪತ್ರ ಸಲ್ಲಿಸ್ರಿ, ಅಧಿವೇಶನದಲ್ಲಿ ಇದು ಚರ್ಚೆಗೆ ಬರಲ್ಲ ಅಂತ ಹೇಳಿ ನಮಗೆ ಆದೇಶ ನೀಡಿದ್ದಾರೆ.
Thank you sir.
ಈ ಮನವಿ ಪತ್ರವನ್ನು ನಮ್ಮ ಜಿಲ್ಲಾಧ್ಯಕ್ಷರಾದ ಶಿವಕುಮಾರ್ ಅಣ್ಣನವರು ಹಾಗೂ ಹಿರಿಯ ಮುಖಂಡರಾದ ಸೂರ್ಯಣ್ಣನವರು ಮತ್ತು ಗೋವಿಂದ ಅಣ್ಣನವರು ಮತ್ತೆ CR ಹನುಮಂತಣ್ಣನವರು ಎಲ್ಲರೂ ಸೇರಿ ಕಾಯಿಸಿ ಈ ಮನವಿ ಪತ್ರವನ್ನು ಸಲ್ಲಿಸುತ್ತೇವೆ.
ಮನೆ ಕೊಡ್ತಾ ಇದೀವಿ ಬಾ.
ಛಲವಾದಿ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರು. ಈ ದಿನ ನಾವು ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ಆವರಣಕ್ಕೆ ಯಾಕೆ ಬಂದಿದ್ದೀವಿ ಅಂತಂದ್ರೆ, ನಮಗೆ ಮೊನ್ನೆ HN Nagamohan Das ಅವರ ಸಮೀಕ್ಷೆ ಏನ್ ನಡೀತಾ ಇಲ್ಲ ಮೇ ತಿಂಗಳಲ್ಲಿ, ಅದರಲ್ಲಿ ಮೀಸಲಾತಿ, ಪರಿಶಿಷ್ಟ ಜಾತಿ ಮೀಸಲಾತಿ 101 ಜಾತಿಗಳಿದಾವ. ಅದರ ಸಮೀಕ್ಷೆನೆ ಮೊನ್ನೆ ಮೇ ತಿಂಗಳಲ್ಲಿ ನಡೆಸಿದ್ರು. ಅದರಲ್ಲಿ ನಮಗೆ ಬಹಳ ಅನ್ಯಾಯ ಆಗಿದೆ. ಏನಪ್ಪಾ ಅನ್ಯಾಯ ಅಂತಂದ್ರೆ, ನಮ್ಮ ಜಾತಿಗೆ ಸಂಬಂಧಿತ ಜಾತಿಗಳು ಪರಯ್ಯ, ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಇವನ್ನೆಲ್ಲ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರನ 1% ಕೊಟ್ಟಿದ್ದಾರೆ. ಆ 1% ಅಲ್ಲಿ ನಮ್ಮವರು ಛಲವಾದರು ಅತಿ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ ಅದನ್ನು ಸರಿಪಡಿಸಿ ನಮಗೂ 6%, ಅವ್ರಿಗೂ 6% ಕೊಡ್ಬೇಕಂತ ನಮ್ಮೆಲ್ಲರ ಒಕ್ಕೂರಳ ಹೋರಾಟ. ಇವತ್ತು ಏನು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡಕ್ ಬಂದಿದೀವಲ್ಲ, ಅದೇ ನಮ್ಮ ಇದು ಅಜೆಂಡಾ. ಈ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಮುಂದಿನ ಅಧಿವೇಶನದಲ್ಲಿ, ಚಳಿಗಾಲ ಅಧಿವೇಶನ ಏನ್ ನಡೀತತ್ತಲ್ಲ 16ನೇ ತಾರೀಕಿಂದ, ಅಲ್ಲಿ ಇದನ್ನ ಸರಿಪಡಿಸಿ ನಾವು ಒಳ ಮೀಸಲಾತಿ ಜಾರಿ ಮಾಡ್ಬೇಕನ್ನೋದು ನಮ್ಮೆಲ್ಲರ ಛಲವಾದಿ ಬಂಧುಗಳ ಹೋರಾಟ ಆಗಿದೆ ಇವತ್ತು ನಮ್ದು.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಸಿ ಶಿವಕುಮಾರ್ ಅಂತ, ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷರು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.